ಶ್ರೀ ರಾಘವೇಂದ್ರ. ಕೆಲವರು ನಾವು ಪೂಜೆ ಮಾಡ್ತೀವಿ, ಸೇವೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಏನೇ ಮಾಡಿದ್ರೂ ರಾಯರು ನಮಗೆ ಯಾಕೆ ನಾವು ಕೇಳಿದ್ದು ಕೊಡ್ತಿಲ್ಲ ಅಂತ ಕೆಲವರ ಮನಸ್ಸಲ್ಲಿ ಒಂದು ಕ್ವಶನ್ ಆಗಿ ಉಳ್ಕೊಂಬಿಟ್ಟಿದೆ. ರಾಯರ ಮೇಲಿನ ನಂಬಿಕೆ ಅನ್ನೋದು ನಮ್ಮ ಕಷ್ಟ ಬಂದಾಗ ಮಾತ್ರ ರಾಯರ ಮುಂದೆ ಬೇಡ್ಕೊಳ್ಳೋದಲ್ಲ. ಸಂಪೂರ್ಣವಾಗಿ ರಾಯರ ಮೇಲೆ ನಂಬಿಕೆ ಇಡಿ. ನಿಮ್ಮೆಲ್ಲ ಕಷ್ಟಗಳು, ಸುಖಗಳು, ಯೋಚನೆಗಳು ರಾಯರ ಪಾದಕ್ಕೆ ಹಾಕ್ಬಿಡಿ. ಅಯ್ಯೋ, ಉಪವಾಸ ಮಾಡಿದ್ವಿ, ಪೂಜೆಗಳು ಮಾಡಿದ್ವಿ, ವ್ರತಗಳು ಮಾಡಿದ್ವಿ, ಏನು ಮಾಡಿದ್ರು ರಾಯರು ನಮ್ಗೆ ಯಾಕೆ ಇನ್ನೂ ನಮ್ಗೆ ಬೇಡ್ಕೊಂಡಿದ್ದು ಕೊಟ್ಟಿಲ್ಲ ಅಂತ ಕೊರಗಬೇಡಿ. ಕೊಡ್ತಾರೆ. ನೀವೇನು ಅಂದ್ಕೊಂಡಿದ್ದೀರಾ ಅದಕ್ಕಿಂತ ಇನ್ನೂ ಒಳ್ಳೆ ರೀತಿಯಲ್ಲೇ ನಿಮಗೆ ಸಿಗುತ್ತೆ. ಸ್ವಲ್ಪ ನಿಧಾನ ಆಗ್ಬೋದು, ಖಂಡಿತ ಮುಂದೊಂದು ದಿನ ಒಳ್ಳೆ ದಿನಗಳನ್ನ ನೋಡ್ತೀರಾ. ಆ ದಿನ ಬರೋವರೆಗೂ ನಾವು ಕಷ್ಟಗಳ ಜೊತೆ ಹೋರಾಟ ಮಾಡಲೇಬೇಕು. ರಾಯರ ಮೇಲೆ ಇಟ್ಟಿರುವಂಥ ನಂಬಿಕೆನ ಯಾವತ್ತೂ ಕಳ್ಕೊಬೇಡಿ. ಒಂದಲ್ಲ ಒಂದು ದಿನ ನಿಮ್ಮ ಕೈ ಹಿಡ್ದೇ ಹಿಡಿತಾರೆ. ಇವತ್ತು ಎಷ್ಟೋ ಜನ.